ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲೊಂದಾದ grahalaxmi ಹಣವನ್ನು ಜನರು ನಾನಾ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳುತ್ತಿರುವುದು ವರದಿಯಾಗುತ್ತಿವೆ. ಕೆಲವರು ಹಣ ಕೂಡಿಟ್ಟು ಫ್ರಿಡ್ಜ್, ಮಗನಿಗೆ ಗಾಡಿ, ಫ್ಯಾನ್ಸಿ ಅಂಗಡಿ, ಗ್ರಂಥಾಲಯ ತೆರೆದ ನಾನಾ ಕಾರ್ಯಗಳು ಮುನ್ನೆಲೆಗೆ ಬಂದಿದ್ದವು. ಈಗ ಅದೇ ರೀತಿಯಲ್ಲಿ ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡಿಟ್ಟು ಸ್ಕೂಟರ್ ಖರೀದಿಸಿ ಉಪ್ಪಿನಕಾಯಿ ಮಾರಾಟ ಮಾಡಿ ಬದುಕಿನ ಪ್ರಯಾಣಕ್ಕೆ ಗೃಹಲಕ್ಷ್ಮಿ ಆಸರೆಯಾಗಿದೆ. ಹೌದು, ಇವರ ಹೆಸರು ಗೀನತ್. ಮೂವತ್ತೊಂಬತ್ತರ ಹರೆಯದ ಇವರು ಕಲ್ಲಾಪುವಿನಲ್ಲಿರುವ ತವರುಮನೆಯಲ್ಲಿ ಅಕ್ಕನ ಜೊತೆ ವಾಸವಿದ್ದಾರೆ. ಪತಿಯಿಂದ ದೂರವಿರುವ ಅವರಿಗೆ ಅವಳಿ ಮಕ್ಕಳಿದ್ದು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಐದನೇ ತರಗತಿಯಲ್ಲಿ ಕಲಿಯುತ್ತಿದ್ದಾರೆ. ಪತಿ ಕೈಕೊಟ್ಟ ಬಳಿಕ ಬದುಕು ಸಾಗಿಸುವುದು ಕಷ್ಟ ಎನಿಸಿದಾಗ ಕಂಡುಕೊಂಡ ಮಾರ್ಗ ಉಪ್ಪಿನಕಾಯಿ ಮಾರಾಟ. ಒಂದೂವರೆ ವರ್ಷದ ಹಿಂದೆ ಅಕ್ಕ ಅನ್ಸಿರಾ ಮತ್ತು ಬಾವ ಸೋಲಾರ್ ಹನೀಫ್ ಸಹಕಾರ ಪಡೆದು ಮನೆ ಮನೆಗೆ ಹೋಗಿ ಉಪ್ಪಿನಕಾಯಿ ಮಾರಾಟ ಆರಂಭಿಸಿದರು. ನಡಿಗೆ ಮೂಲಕ ವ್ಯಾಪಾರ ಅಸಾಧ್ಯ ಎನಿಸಿದ್ದರಿಂದ ಕಳೆದೊಂದು ವರ್ಷದ ಅವಧಿಯಲ್ಲಿ ಬಂದ ಗೃಹಲಕ್ಷ್ಮಿ ಹಣ ಕೂಡಿಟ್ಟು ಎರಡು ತಿಂಗಳ ಹಿಂದೆ ಹಳೆ ಸ್ಕೂಟರ್ ಖರೀದಿಸಿದರು. ಅದರಲ್ಲಿಯೂ T Khader, Siddaramaiah, D K Shivakumar ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ರವರ ಫೋಟೋ ಅಂಟಿಸಿ ವ್ಯಾಪಾರ ಮುಂದುವರಿಸಿದ್ದಾರೆ. ಸ್ಕೂಟರ್ ಖರೀದಿಸಿ ವ್ಯಾಪಾರ ಮುಂದುವರಿಸಿದ್ದರಿಂದ ದಿನ ಖರ್ಚಿಗೆ ಆಗುವಷ್ಟು ಆದಾಯ ಬರುತ್ತಿದೆ. ಪ್ರತಿದಿನ ಎಂಟುನೂರರಿಂದ ಒಂಬೈನೂರ ರು ವ್ಯಾಪಾರ ಆಗುತ್ತಿದ್ದು ಇನ್ನೂರರಿಂದ ಇನ್ನೂರ ಐವತ್ತು ರು ಆದಾಯ ಪಡೆಯುತ್ತಿದ್ದಾರೆ.
ಬಂತು, ತುಂಬಾ ಲಾಭ ಆಯ್ತು ನನಗೆ. ಯಾಕೆಂದ್ರೆ ತಿಂಗಳು ತಿಂಗಳು ಎರಡು ಸಾವಿರ ಬರ್ತಾ ಉಂಟಲ್ಲ, ಅದರಿಂದ ತುಂಬಾ ಲಾಭ ಆಯ್ತು ನನಗೆ. ತುಂಬಾ ಅನುಕೂಲ, ಅದರಿಂದ ಸ್ವಲ್ಪ ತುಂಬಾ ಅನುಕೂಲವಾಯ್ತು ನನಗೆ.
ಅದರಿಂದ ಸ್ಕೂಟರ್ ತಗೊಂಡ್ರು.
ಎಲ್ಲ ಕಷ್ಟ ನಂದು ಪರಿಹಾರ ಆಯ್ತು.
ಎಷ್ಟು ಕಂತು ಬಂತು ಮೇಡಮ್ ಟೋಟಲ್?
ಇಪ್ಪತ್ತೈದು ಕಂತು
ಇಪ್ಪತ್ತೈದು ಸಾವಿರ. ಇಪ್ಪತ್ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ.
ಮುಂಚೆ ನೀವು ಉಪ್ಪಿನಕಾಯಿ ಇದು ಕೈಯಲ್ಲಿ ಹಿಡ್ಕೊಂಡು ನಡ್ಕೊಂಡು ಹೋಗ್ತೀರ, ಆ ಥರದ್ದು ಸ್ವಲ್ಪ.
ಹಾ, ಮುಂಚೆ ಉಪ್ಪಿನಕಾಯಿ ನಾನು ನಡ್ಕೊಂಡು ಹೋಗ್ತಾ ಇದ್ದೇನೆ, ಮನೆ ಮನೆಗೆಲ್ಲ ಮಾರಿ ಕೊಡ್ತಾ ಇದ್ದೇನೆ.
ಕೊಡ್ತಾ ಇದ್ದಾರೆ.
ಆಗ ತುಂಬಾ ಉಪಕಾರ ಆಯ್ತು.
ಯೋಗ ಯೋಗ ಗ್ರಹ
ಅಂದ್ರೆ ನಿಮ್ಮ ಈಗ ಸ್ಟಿಕ್ಕರ್
ಎಷ್ಟಕ್ಕೆ ತಗೊಂಡ್ರು ಮೇಡಮ್ ಆ ವೆಹಿಕಲ್?
ಅದು ಹದಿನೈದು ಇಪ್ಪತ್ತು ಸಾವಿರ
ಸರ್, ಅಂದ್ರೆ ಈ ಹಣವನ್ನು ಕೂಡಿಟ್ಟು.
ಕೂಡಿಟ್ಟು.
ಮೇಡಮ್, ಅಲ್ಲಿ ಧನ್ಯವಾದ ಹೇಳಲಿಕ್ಕೆ ಅಂತ ಸ್ಟಿಕ್ಕರ್ ಅಂಟಿಸ್ತಾರೆ, ಅದ್ರ ಬಗ್ಗೆ ಹೇಳ್ತೀರಾ?
ಹೌದು. ಅವರು ನನಗೆ ಸರ್ಕಾರದಿಂದ ಸರ್ಕಾರ ನಮ್ಗೆ ಹಣ ಕೊಟ್ಟಿದ್ದಾರಲ್ಲ, ಅದರ ಬಗ್ಗೆ ಏನ್ ಹೇಳ್ತೇನೆ ಇಷ್ಟಪಡ್ತೇನೆ ನಾನು. ಯಾಕೆಂದ್ರೆ ಅವರು ನನಗೆ ಹಣ ಇಲ್ಲದ, ನನ್ನ ಕೈಯಲ್ಲಿ ಏನೂ ಇಲ್ಲದಾಗ ನನಗೆ ಸಹಾಯ ಮಾಡಿದ್ದಾರೆ. ತಿಂಗ್ಳಿ ತಿಂಗ್ಳಿ ಹಣ ಕೊಡ್ತಾ ಇದ್ದಾರಲ್ಲ, ಅದೊಂದು ಸಹಾಯದಿಂದ ನಾ ತುಂಬಾ ಮೇಲ್ ಬಂದೆ. ಇನ್ನೂ ಮೇಲ್ ಬರ್ಬೇಕಂತ ತುಂಬಾ ಆಸೆ ನನಗೆ. ಇನ್ನೂ ಸರ್ಕಾರ ನನ್ಗೆ ಇನ್ನೂ ತುಂಬಾ ಅನುಕೂಲವನ್ನು ಕೊಡ್ಬೇಕಂತ ನಾನು ಕೇಳ್ಕೊಳ್ತೇನೆ.